ಹಾಯ್ ಗೆಳೆಯರೆ, MYF YouTube ಚಾನಲ್ಗೆ ಸುಸ್ವಾಗತ. ಇಂದು ನಾವು ಕರ್ನಾಟಕದಲ್ಲಿನ ಅತಿ ಪ್ರಸಿದ್ಧವಾದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿದೆ. ಕುಮಾರ ಪರ್ವತ ಮತ್ತು ಕೃಷ್ ಪರ್ವತ ಎಂಬ ಬೆಟ್ಟಗಳ ನಡುವೆ ಈ ದೇವಸ್ಥಾನ ಕಂಡುಬರುತ್ತದೆ. ಇಲ್ಲಿ ಕುಮಾರಧಾರ ನದಿಯು ಹರಿಯುತ್ತದೆ. ಗರ್ಭಗುಡಿಯಲ್ಲಿ ಆರು ಮುಖದ ಸುಬ್ರಹ್ಮಣ್ಯ ವಿಗ್ರಹವಿದ್ದು, ಮಧ್ಯದಲ್ಲಿ ಅಗಲವಾದ ಏಳು ತಲೆಯ ಬೆಳ್ಳಿಯ ನಾಗರ ಎಡೆ ಇದೆ. ಇಲ್ಲಿ ನಾಗದೇವತೆಗಳ ಜೊತೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುತ್ತಾರೆ. ದೇವಾಲಯವು ನಾಗದೋಷ ಪರಿಹಾರದ ಪ್ರಮುಖ ಕ್ಷೇತ್ರವಾಗಿ ಪ್ರಸಿದ್ಧಿಯಾಗಿದೆ. ಸರ್ಪ ಸಂಸ್ಕಾರ, ಅಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಇನ್ನು ಮುಂತಾದ ಪೂಜೆಗಳನ್ನು ಇಲ್ಲಿ ನೆರವೇರಿಸಿಕೊಡುತ್ತಾರೆ. ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿದ ಬಳಿಕ ದೇವರ ದರ್ಶನ ಪಡೆಯಲು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರುತ್ತಾರೆ. ಇಲ್ಲಿ ಭಕ್ತರಿಗೆ ಪ್ರತಿನಿತ್ಯ ಅನ್ನದಾನ ವ್ಯವಸ್ಥೆಯನ್ನು ಮಾಡಿಕೊಡುತ್ತಾರೆ. ಈ ಕ್ಷೇತ್ರದಲ್ಲಿ ಕಾಲಸರ್ಪದೋಷ ನಿವಾರಣೆಗೆ ಲಕ್ಷಾಂತರ ಜನರು ಹಲವಾರು ಕಡೆಗಳಿಂದ ಇಲ್ಲಿ ಬರುತ್ತಾರೆ. ದೇವಾಲಯದ ಪ್ರಕೃತಿಯ ಮಡಿಲಲ್ಲಿ ಶಾಂತಿಯುತ ಸ್ಥಳವಾಗಿದೆ.